ಪಹಲ್ಗಾಮ್ನಲ್ಲಿ ದಾಳಿ ಆಯ್ತಲ್ಲ, ಅದರ ಎಫೆಕ್ಟ್ ಇದೀಗ ಅಮರನಾಥ ಯಾತ್ರೆ ಮೇಲೂ ಕೂಡ ಬೀಳ್ತಾ ಇದೆ. ದಾಳಿಯ ಎಫೆಕ್ಟ್ ತಟ್ತಾ ಇದೆ. ದೇಶದಲ್ಲಿ ಶುರುವಾಗಿದೆ ಮತ್ತೆ ಉಗ್ರರ ದಾಳಿಯ ಭೀತಿ. ದೇಶದಲ್ಲಿ ಶುರುವಾಗಿದೆ ಮತ್ತೆ ಉಗ್ರರ ದಾಳಿಯ ಭೀತಿ. ಆದುದರಿಂದ ಅಮರನಾಥ ಯಾತ್ರೆಗೆ ಹೋಗೋದಕ್ಕೆ ಭಕ್ತರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಮೂರು ತಿಂಗಳ ನಂತರ ಶುರುವಾಗಲಿರುವಂತಹ ಅಮರನಾಥ ಯಾತ್ರೆ ಇದು. ಮೊದಲ ಮಾರ್ಗ ದಕ್ಷಿಣ ಕಾಶ್ಮೀರದ ಬಾಲ್ಟಾಲ್ನಿಂದ ಈ ಒಂದು ಪ್ರಯಾಣ ಆರಂಭ ಆಗುತ್ತೆ. ಎರಡನೆಯ ಮಾರ್ಗ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಿಂದ ಆರಂಭ ಆಗುತ್ತೆ. ಆದ್ರೆ ಪಹಲ್ಗಾಮ್ನಲ್ಲಿ ದಾಳಿ ಆಯ್ತಲ್ಲ, ಈ ಹಿನ್ನೆಲೆ ಇದೀಗ ಭಕ್ತರು ಹೋಗೋದಕ್ಕೆ ಆತಂಕವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವರ್ಷ ಬೇಡ, ಮುಂದಿನ ವರ್ಷ ನಾವು ಹೋಗೋಣ, ತೀರ್ಮಾನ ಮಾಡೋಣ ಅಂತ ಹೇಳಿ ಭಕ್ತರು ಡಿಸೈಡ್ ಮಾಡದಂತೆ ಕಾಣಿಸ್ತಾ ಇದೆ. ಟ್ರಾವೆಲ್ಸ್ ಗಳಲ್ಲೂ ಕೂಡ ಇದೀಗ ಬುಕಿಂಗ್ ಏನ್ ಮಾಡ್ಕೊಂಡಿದ್ರು ಅದೆಲ್ಲವನ್ನ ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆದ್ರೆ ಭಯ ಪಡುವಂತಹ ಅಗತ್ಯವಿಲ್ಲ ಅಂತ ಹೇಳಿ ಕಾಶ್ಮೀರ ಸರ್ಕಾರ ಹೇಳ್ತಾ ಇದೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ದಾಳಿ ಮಾಡಿ ಇಪ್ಪತ್ತಾರು ಜನರ ಬಲಿ ಪಡೆದುಕೊಂಡಿದೆ. ಸೊ ಹಾಗಾಗಿ ಉಗ್ರರು ದಾಳಿ ಮಾಡ್ತಾರೆ ಅನ್ನುವಂತಹ ಭಯ ಇದೀಗ ಪ್ರವಾಸಿಗರಿಗೆ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಅಮರನಾಥ ಯಾತ್ರೆಗೆ ಹೋಗ್ಬೇಕು ಅಂತ ಹೇಳಿ ಈ ಹಿಂದೆನೆ ಬುಕಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಬಟ್ ಆದ್ರೆ ಈಗ ದಾಳಿ ಏನಾಯ್ತು, ಸದ್ಯಕ್ಕೆ ಪರಿಸ್ಥಿತಿ ಉಲ್ಬಣವಾಗಿದೆ, ಮತ್ತೆ ದಾಳಿ ಮಾಡುವಂತಹ ಆತಂಕ ಪ್ರವಾಸಿಗರಲ್ಲಿ ಕಾಡ್ತಾ ಇದೆ. ಸೊ ಹಾಗಾಗಿ ಈ ಬಾರಿ ನಾವು ಅಮರನಾಥ ಯಾತ್ರೆಗೆ ಹೋಗೋದು ಬೇಡ, ಮುಂದಿನ ಬಾರಿ ಹೋದ್ರೆ ಆಯ್ತು ಅನ್ನುವಂತಹ ತೀರ್ಮಾನಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಈಗಾಗಲೇ ಬುಕ್ಕಿಂಗ್ ಮಾಡಿದಂತಹ ಟ್ರಾವೆಲ್ಸ್ ಬುಕ್ಕಿಂಗ್ ಏನಾಗಿತ್ತು ಅದೆಲ್ಲವನ್ನ ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅಮರನಾಥ ಯಾತ್ರೆಗೆ ಹೋಗುವಂತಹ ಭಕ್ತಾದಿಗಳು ಕ್ಯಾನ್ಸಲ್ ಮಾಡ್ಕೊಳ್ತಾ ಇದ್ದಾರೆ. ಮುಂದಿನ ಬಾರಿ ಹೋದ್ರಾಯ್ತು, ನಮ್ ಜೀವ ಇದ್ರೆ ತಾನೇ ನಾವು ಹೋಗೋದಕ್ಕೆ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಕಾಶ್ಮೀರ ಸರ್ಕಾರ ಹೇಳ್ತಾ ಇದೆ ಯಾವುದೇ ರೀತಿಯಾದಂತಹ ಭಯ ಪಡುವಂತಹ ಅಗತ್ಯತೆ ಇಲ್ಲ, ಈಗಾಗಲೇ ಮುಂಜಾಗ್ರತಾ ಕ್ರಮವನ್ನ ನಾವು ತೆಗೆದುಕೊಂಡಿದ್ದೀವಿ, ಸೊ ಹಾಗಾಗಿ ನೀವು ಯಾತ್ರೆಯನ್ನ ಕೈಗೊಳ್ಳಬಹುದು ಅಂತ ಹೇಳಿ ಭರವಸೆ ಕೊಡ್ತಾ ಇದೆ. ಆದ್ರೆ ಅವರ ಭರವಸೆಗೆ ಪ್ರವಾಸಿಗರು ಒಪ್ಕೊಳ್ಬೇಕಲ್ಲ, ಯಾತ್ರಿಕರು ಒಪ್ಕೊಳ್ಬೇಕಲ್ಲ, ಸೊ ಹಾಗಾಗಿ ನಾವು ಹೋಗೋದು ಬೇಡ ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ದಾರೆ.
ಇಲ್ಲಿ ಮತ್ತೊಂದು ವಿಚಾರ ಗಮನಿಸಬೇಕು ರಮ್ಯಾ, ಹೋದ್ ವರ್ಷ ಅಮರ್ ಯಾತ್ರೆ ಅಮರ್ನಾಥ್ ಯಾತ್ರೆ ನಡಿಬೇಕಾದ್ರೆ ಒಂದು ಬಸ್ಸನ್ನ ಕಂದಕಕ್ಕೆ ತಳ್ಳಿದ್ರು ಟೆರರಿಸ್ಟ್ಗಳು.
ಹೌದು. ಹ್ಮ್
ಅದರಲ್ಲೂ ಕೂಡ ಹತ್ತಾರು ಜೀವಗಳು ಹೋಗಿತ್ತು ಒಂದು.
ಹ್ಮ್.
ಅದ್ರ ಬೆನ್ನೆಲ್ಲ ಈಗ ಜೂನ್ ಇಂದ ಶುರುವಾಗ್ತಾ ಇದೆ ಈ ಅಮರ್ನಾಥ್ ಯಾತ್ರೆ. ಅದ್ರ ಬೆ ಈ ಪಹಲ್ಗಾಮ್ ಬೇರೆ ಆಗಿದೆ, ಯಾರು ತಾನೇ ಯಾವ ಧೈರ್ಯದ ಮೇಲೆ ಹೋಗ್ತಾರೆ? ಸೊ ಏಜೆನ್ಸಿಗಳಿಗೀಗ ಬುಕ್ ಮಾಡಿದವರೆಲ್ಲ ಇಲ್ಲ ಇಲ್ಲ ವಾಪಸ್ ಕೊಡಿ, ಎಷ್ಟು ಕಟ್ ಮಾಡ್ಕೊಳ್ತಿರೋ ಹಣ ಪರವಾಗಿಲ್ಲ, ಉಳ್ದಿದ್ದ ಹಣ ನಮ್ಗೆ ವಾಪಸ್ ಕೊಡಿ, ಬದುಕಿದ್ರೆ ಅಲ್ವಾ ಮುಂದಿನ ವರ್ಷ ಹೋಗೋದು, ನೋಡೋಣ ಬಿಡಿ ಅಂತಿದ್ದಾರೆ ಅಂತೆ. ಸೊ ಅಮರ್ನಾಥ ಅಮರ್ನಾಥ್ ಯಾತ್ರೆಗೆ ಭಕ್ತಾದಿಗಳು ಈ ವರ್ಷ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ.